ನಮಸ್ಕಾರ ಸ್ನೇಹಿತರೆ, ಭಾರತದ ಪಹಲ್ಗಾಮ್ ಪ್ರತಿಕಾರ, Pakistan ದ ಒಳಗೆ ನುಗ್ಗಿನ ಒಂಬತ್ತು ಉಗ್ರ ತಾಣಗಳನ್ನು ಪುಡಿಗಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಅಧಿಕೃತವಾಗಿ ಪ್ರೆಸ್ ಬ್ರೀಫಿಂಗ್ ಕೂಡ ಮಾಡಿದೆ. ಫಾರಿನ್ ಸೆಕ್ರೆಟರಿ, ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಮತ್ತು ಇಬ್ಬರು ಮಹಿಳಾ ಆಫೀಸರ್ಸ್ ಮಾಧ್ಯಮಗಳಿಗೆ ಬ್ರೀಫ್ ಮಾಡಿದ್ದಾರೆ. ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮತ್ತು colonel Sofiya Qureshi press briefing ನಡೆಸಿದ್ದಾರೆ ವಿಕ್ರಮ್ ಮಿಶ್ರಿ ಅವರ ಜೊತೆಗೆ. ಲೈವ್ ಆಪರೇಷನ್ನ ದೃಶ್ಯಗಳನ್ನ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಈ ಇಬ್ಬರು ಮಹಿಳಾ ಅಧಿಕಾರಿಗಳು. ಒಬ್ಬರು ಆರ್ಮಿಯಿಂದ ಕರ್ನಲ್ ಸೋಫಿಯಾ ಕುರೇಶಿ ಹಾಗೂ ಏರ್ ಫೋರ್ಸ್ನಿಂದ ವಿಂಗ್ ಕಮಾಂಡರ್ ವ್ಯೋಮಿಕಾ ಅವರು. ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಟ್ಟು ದಾಳಿಯ ಲೈವ್ ದೃಶ್ಯಗಳನ್ನ ಏನು ಕ್ಯಾಪ್ಚರ್ ಮಾಡಿಕೊಂಡಿರ್ತಾರೆ ಅದನ್ನ ಆನ್ ಸ್ಕ್ರೀನ್ ಡಿಸ್ಪ್ಲೇ ಮಾಡಿದ್ದಾರೆ. ಯಾರು ಸಾಕ್ಷ್ಯ ಕೇಳಕ್ಕಾಗಲ್ಲ. ಇವ್ರು ತೋರಿಸ್ಬೇಕು ಅಂತ ಇರಲಿಲ್ಲ. ಆಲ್ರೆಡಿ Pakistan ದಲ್ಲಿ ಎಲ್ಲವೂ ಕೆಂಪಾದವು ಅನ್ನೋ ರೀತಿಯಲ್ಲಿ ಅವರೇ ದೃಶ್ಯಗಳನ್ನ ಹಿಡಿದು ಹಿಡಿದು ಹಾಕ್ತಾ ಇದ್ದಾರೆ. ಜಗ ಜಾಹೀರಾಗಿ ಹೋಗಿದೆ ಈ ಸಲ. ಆದರೂ ಕೂಡ ನಮ್ಮ ಪ್ರೊಫೆಷನಲ್ ಸೇನಾ ಪಡೆಗಳು ಈ ರೀತಿ ಪ್ರೆಸ್ ಬ್ರೀಫಿಂಗ್ ಮಾಡಿ ಮಾಹಿತಿಯನ್ನ ಶೇರ್ ಮಾಡಿದ್ದಾರೆ. ಮೊದಲು ಉಗ್ರವಾದದ ಬಗ್ಗೆ ವಿಡಿಯೋ ಫ್ಲೋವನ್ನ ತೋರಿಸಲಾಯಿತು. ಸಂಸತ್ ದಾಳಿ, ಮುಂಬೈ ದಾಳಿ, ಅಕ್ಷರಧಾಮ್ ಟೆಂಪಲ್, ಪುಲ್ವಾಮಾ ದಾಳಿ, ಪಹಲ್ಗಾಮ್ ದಾಳಿ, ಈ ರೀತಿ ಹೇಗೆ ಪಾಕಿ ಉಗ್ರಗಾಮಿಗಳು ಮಾಡ್ತಿದ್ದಾರೆ ಅಂತ ತೋರಿಸಿದ್ರು. ಆಮೇಲೆ ಬ್ರೀಫಿಂಗ್ ಶುರು ಮಾಡಿದ್ರು. Pakistan ಕ್ಕೆ ಎಷ್ಟು ಬುದ್ಧಿ ಹೇಳಿದ್ರು ಕೇಳಲಿಲ್ಲ, ನಮ್ಮ ಮೇಲೆ ಆರೋಪ ಮಾಡೋಕೆ ಬಂದ್ರು. ಅಲ್ಲದೆ ಪಹಲ್ಗಾಮ್ ದಾಳಿ ನಡೆಸಿದ ಈ ಟಿ ಆರ್ ಎಫ್ ಬಗ್ಗೆ ಭಾರತ ಮೊದಲೇ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗೆ ರಿಪೋರ್ಟ್ ಕೂಡ ಕೊಟ್ಟಿತ್ತು. ಆದರೆ ಪಾಕ್ ಈ ಟಿ ಆರ್ ಎಫ್ ಹೆಸರನ್ನ ತೆಗೆಸೋಕೆ ಪ್ರೆಷರ್ ಹಾಕಿತ್ತು ಅನ್ನೋದನ್ನ ಅವರೇ ಆಮೇಲೆ Pakistan ಪಾರ್ಲಿಮೆಂಟ್ನಲ್ಲಿ ನಿಂತ್ಕೊಂಡು ಒಪ್ಕೊಂಡಿದ್ರು, ನಾವು ಟಿ ಆರ್ ಎಫ್ ಹೆಸರನ್ನ ತೆಗೆಸಿದ್ವಿ ಅಂತ. ಹೀಗಾಗಿ ಪಾಕ್ ಇನ್ವಾಲ್ವ್ಮೆಂಟ್ ಸ್ಪಷ್ಟ. ಪಾಕ್ ಮುಂದೆ ಮತ್ತೆ ಈ ತರ ದಾಳಿ ಮಾಡೋ ಸಾಧ್ಯತೆ ಇದ್ದೇ ಇತ್ತು. ಅಲ್ಲದೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಕೂಡ ದಾಳಿಕೋರರನ್ನ ಮತ್ತು ಅವರಿಗೆ ಸಪೋರ್ಟ್ ಮಾಡೋರನ್ನ, ಫಿನಾನ್ಸ್ ಮಾಡೋರನ್ನ ಮಟ್ಟ ಹಾಕಬೇಕು ಅಂತ ಹೇಳಿತ್ತು. ಹಾಗಾಗಿ ನಾವು ಮಾ ತಗೊಂಡಿರೋ ಈ ಕ್ರಮ ಕೂಡ ಅದರ ಲೈನ್ನಲ್ಲೇ ಇದೆ, ಸರಿಯಾಗೇ ಇದೆ. ನಾನ್ ಎಸ್ಕಲೇಟರಿ, ರೆಸ್ಪಾನ್ಸಿಬಲ್ ಮತ್ತು ಪ್ರೊಪೋರ್ಷನೇಟ್ ದಾಳಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಜವಾಬ್ದಾರಿಯುತವಾಗಿ, ಪ್ರೊಪೋರ್ಷನೇಟ್ ಆಗಿ ಉಗ್ರರಿಗೆ ಹೊಡಿಬೇಕಾಗಿತ್ತು, ಅವರಿಗೆ ಮಾತ್ರ ಹೊಡೆದಿದ್ದೀವಿ. ಮತ್ತಿದು ನಾನ್ ಎಸ್ಕಲೇಟರಿ, ಪಾಕ್ನೊಂದಿಗೆ ಯುದ್ಧ ಮಾಡೋಕೆ ಮಾಡಿರೋದಲ್ಲ, ಇದು ಉಗ್ರರನ್ನ ಟಾರ್ಗೆಟ್ ಮಾಡೋಕೆ ಮಾಡಿರೋದು, ಜವಾಬ್ದಾರಿಯಿಂದ ವರ್ತಿಸಿದೀವಿ. ಆದರೆ Pakistan ಏನಾದರೂ ಬಾಲ ಬಿಚ್ಚೋಕೆ ಬಂದರೆ ನಮ್ಮ ಪಡೆಗಳು ರೆಡಿ ಇವೆ ಅನ್ನೋ ಕಠಿಣ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ಜೊತೆಗೆ ಎಷ್ಟು ನಿಮಿಷ ಈ ಆಪರೇಷನ್ ನಡೀತು ಅಂತ ಕೂಡ ಹೇಳಿದ್ದಾರೆ. Operation Sindhoor ಬರೀ ಇಪ್ಪತ್ತೈದು ನಿಮಿಷಗಳಲ್ಲಿ ಈ ಆಪರೇಷನ್ ನಡೆಸಲಾಗಿದೆ. ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷದಿಂದ ಒಂದೂವರೆ ತನಕ ಇಪ್ಪತ್ತೈದು ನಿಮಿಷದಲ್ಲಿ ಒಂಬತ್ತು ಟಾರ್ಗೆಟ್ಗಳನ್ನು ಪುಡಿಗಟ್ಟಲಾಗಿದೆ. ಯಾವ ಥರ ಧ್ವಂಸ ಆಗಿದೆ ಅಂತ ಹೇಳಿದ್ರೆ, ಮೇಲೆ ಸೀಲಿಂಗಲ್ಲೊಂದು ಹೋಲು, ಆಮೇಲೆ ಫಸ್ಟ್ ಮಹಡಿಯ ನೆಲದಲ್ಲಿ ಅಲ್ಲಿನ ಫ್ಲೋರ್ನಲ್ಲಿ ಒಂದು ಹೋಲು, ಈ ಪುಡಿಗಟ್ಬಿಟ್ಟಿದ್ದಾರೆ, ಧ್ವಂಸ ಆಗಿ ಹೋಗಿದೆ. ಸವಾಯಿನಾಲಾ ನಾರ್ತ್ನಿಂದ ಬಹವಲ್ಪುರ ತನಕ ಈ ಭಯೋತ್ಪಾದನಾ ಶಿಬಿರಗಳಿದ್ದು ಎಲ್ಲವನ್ನ ಟಾರ್ಗೆಟ್ ಮಾಡಿ ಹೊಡೆದು ಹಾಕಿದೀವಿ ಅಂತ ಪ್ರೆಸ್ ಮೀಟ್ನಲ್ಲಿ ವಿಜುವಲ್ಸ್ ಕೂಡ ತೋರಿಸಿದ್ದಾರೆ. ಯಾವ ಲೆವೆಲ್ಗೆ ಅಂದ್ರೆ ಕ್ಷಿಪಣಿ ಹೋಗಿ ಹೊಡೆಯೋ ತನಕ ಕೂಡ ಅದರಲ್ಲಿರೋ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿದೆ, ದೃಶ್ಯಗಳನ್ನ ಕಮಾಂಡ್ ಸೆಂಟರ್ಗೆ ಕಳಿಸ್ತಾ ಇತ್ತು. ಜೊತೆಗೆ ಡ್ರೋನ್ಗಳನ್ನ ಕೂಡ ಹಾರಿಸಿ ಆ ಕ್ಯಾಂಪ್ಗಳ ಮೇಲೆ ಡ್ರೋನ್ ಹೋಗಿ, ಅದೇನು ಏರ್ ಡಿಫೆನ್ಸೋ ಏನು ನೋಡ್ತಾ ಇದ್ರೋ ಗೊತ್ತಿಲ್ಲ, ಆ ಕ್ಯಾಂಪ್ಗಳ ಮೇಲೆ ಡ್ರೋನ್ಗಳು ಹೋಗಿ ಸ್ಫೋಟಕ ಹೊತ್ತು ಹಾಕಿದಾವೆ, ಅಲ್ಲಿ ಕೆಳಗೆ ಬೀಳಿಸಿದಾವೆ. ಅದು ಬೀಳ್ತಿರೋದು ಕೂಡ ಆ ಡ್ರೋನ್ನಿಂದ ಕಳಚ್ಕೊಂಡು ಸ್ಫೋಟಕ ಕೆಳಗೆ ಹೋಗ್ತಿರೋದು ಕೂಡ ಕ್ಯಾಪ್ಚರ್ ಆಗಿದೆ, ಕೆಳಗೆ ಹೋಗಿ ಹಿಟ್ ಮಾಡಿರೋದು ಕೂಡ ಕ್ಯಾಪ್ಚರ್ ಆಗಿದೆ, ಎಲ್ಲವೂ ರೆಕಾರ್ಡ್ ಆಗಿದೆ. ಮತ್ತೊಂದು ಕಡೆ Pakistan ಕೂಡ ಬ್ರೀಫ್ ಮಾಡಿದೆ. Pakistan ದಲ್ಲಿ ಭಾರತದ ದಾಳಿಗೆ ಇಪ್ಪತ್ತಾರು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅಂತ ಪಾಕ್ ಸೇನೆ ಅಫಿಷಿಯಲ್ ಆಗಿ ಒಪ್ಕೊಂಡಿದೆ. ನಲವತ್ತಾರು ಜನ ಗಾಯಗೊಂಡಿದ್ದಾರೆ ಅಂತ ಹೇಳಿದೆ. ಯಾವುದೇ ಭಾರತದ ಏರ್ಕ್ರಾಫ್ಟ್ ಅನ್ನು ನಮ್ಮ ಟೆರಿಟರಿ ಒಳಗೆ ಬರೋಕೆ ಬಿಟ್ಟಿಲ್ಲ, ದೂರದಿಂದಲೇ ಮಿಸೈಲ್ ಮೂಲಕ ಅಟ್ಯಾಕ್ ಮಾಡಿದ್ದಾರೆ ಭಾರತೀಯರ ನಮ್ಮ ಮೇಲೆ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಯಾವುದೇ ಜೆಟ್ ಕೂಡ ಭಾರತದ ವಾಯು ಪ್ರದೇಶವನ್ನು ಪ್ರವೇಶ ಮಾಡಿಲ್ಲ ಅಂತ ಕೂಡ ಪಾಕ್ ಅಧಿಕೃತವಾಗಿ ಹೇಳಿದೆ. ಆದರೆ ದೂರದಲ್ಲೇ ನಿಂತು ಭಾರತದ ಆರ್ಮಿ ಚೆಕ್ ಪೋಸ್ಟ್ಗಳನ್ನು ನಾಶ ಮಾಡಿದ್ದೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಏನೋ ಭಾರತ ಕೂಡ ಸದ್ಯಕ್ಕೆ ಏನಾದರೂ ಹಾನಿಯಾಗಿದೆಯಾ ಏನೋ ಮಾಹಿತಿಯನ್ನು ಕೊಟ್ಟಿಲ್ಲ. ನಮ್ಮಲ್ಲಿ ಒಬ್ಬ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿಗೆ ಸಾಮಾನ್ಯ ಜನರಿಗೆ ಏನಾದರೂ ಆದರೂ ಕೂಡ ಡೆಫಿನೆಟ್ಲಿ ಅದನ್ನು ಮುಚ್ಚಿಡೋದಿಲ್ಲ ನಮ್ಮಲ್ಲಿ. ನಮ್ಮ ಸೇನೆಗಾದರೆ ಅಂತೂ ಸೇನಾ ಯೋಧ ಒಬ್ಬರಿಗೇನಾದರೂ ಆದರೂ ಕೂಡ ಅವರ ತ್ಯಾಗವನ್ನು ಮುಚ್ಚಿಟ್ಟು ಏನೂ ಆಗಿಲ್ಲ, ಅವರು ಅವರು ಹುತಾತ್ಮರಾಗೇ ಇಲ್ಲ ಅಂತ ಹೇಳುವಂಥ ರಣಹೇಡಿಗಳು ನಾವಲ್ಲ, ಮಾಹಿತಿಯನ್ನು ಕೊಟ್ಟೇ ಕೊಡ್ತೀವಿ. ಸೊ ಇದುವರೆಗೂ ಭಾರತ ಸರ್ಕಾರ ಮಾಹಿತಿಯನ್ನು ಕೊಟ್ಟಿಲ್ಲ. ಒಂದು ವೇಳೆ ಏನಾದರೂ ಡ್ಯಾಮೇಜಸ್ ಆಗಿದ್ರೆ ಡೆಫಿನೆಟ್ಲಿ ಮಾಹಿತಿಯನ್ನು ಕೊಡ್ತಾರೆ. ಆದರೆ ನಮ್ಮ ಪಂಜಾಬ್ನ ಬಠಿಂಡಾ ಜಿಲ್ಲೆಯಲ್ಲಿ ಒಂದು ವಿಮಾನ ಬಂದು ಬಿದ್ದಿರೋ ಸುದ್ದಿ ಬರ್ತಾ ಇದೆ. ಅದು ಯಾರ ವಿಮಾನ, ಅದು ಯಾರ ಏರ್ಕ್ರಾಫ್ಟ್, ಅದು ಮಾನವ ಸಹಿತವಾ ಮಾನವ ರಹಿತ ಡ್ರೋನ್ಗಳು Pakistan ಕ್ಕೆ ಹೋಗಿದ್ವಲ್ಲ ಅದನ್ನೇನಾದರೂ ಹೊಡೆದು ಹಾಕಲಾಯ್ತಾ, ಅಥವಾ ಪಾಕ್ನ ಜೆಟ್ ಏನಾದ್ರು ಬಂದಾಗ ಹೊಡೆದು ಹಾಕಲಾಯ್ತಾ, ಇನ್ನೂ ಸ್ಪಷ್ಟ ಇಲ್ಲ. ಗದ್ದೆಲ್ಲಿ ಬಂದು ಬಿದ್ದಿದೆ ಅಷ್ಟೇ ಅದು. ಅಖಿಲಾನ್ ಕಲಾನ್ ಅನ್ನೋ ಹಳ್ಳಿಯಲ್ಲಿ ನಸುಕಿನ ಜಾವ ಈ ಘಟನೆಯಾಗಿದೆ. ಇದು ಬಂದು ಬಿದ್ದಂಥ ಟೈಮ್ನಲ್ಲಿ ಹೊಲದಲ್ಲಿ ಹೋಗ್ತಾ ಇದ್ದ ರೈತನ ಮೇಲೇ ಬಂದು ಬಿದ್ದಿದೆ ಅದು. ಗೋವಿಂದನ ರೈತರೊಬ್ಬರು ಅದರಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಒಂಬತ್ತು ಜನರಿಗೆ ಗಾಯನೂ ಆಗಿದೆ ಅನ್ನೋ ಮಾಹಿತಿ ಇದೆ. ಜನವಸತಿ ಪ್ರದೇಶದಿಂದ ಸುಮಾರು ಐನೂರು ಮೀಟರ್ ದೂರದ ಜಮೀನಿನಲ್ಲಿ ಇದು ಬಿದ್ದಿದೆ. ಅಲ್ಲಿ ಸುತ್ತಮುತ್ತ ಗೋಧಿ ಬೆಳೆ ಬೆಳೆಯುವಂಥ ಜಮೀನು ಅಲ್ಲಿ ಕಟಾವಾದಂಗೆ ಕಾಣಿಸ್ತಾ ಇದೆ. ಅಲ್ಲಿ ಹೋಗಿದ್ದು ಬಿದ್ದಿದ್ದು ಆ ಫೋಟೋ ಕೂಡ ಲಭ್ಯ ಆಗಿದೆ. ಸದ್ಯ ಈ ಜಾಗವನ್ನು ಪೊಲೀಸರು ಸುತ್ತುವರೆದಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಕೂಡ ಅಲ್ಲಿಗೆ ತಲುಪಿದ್ರು. ಏನೋ ಪಾಕ್ ರಕ್ಷಣಾ ಸಚಿವ ಕ್ವಾಜಾ ಆಸೀಫ್ ಮಾತನಾಡಿ, ಭಾರತದನ್ನು ಇಲ್ಲಿಗೆ ನಿಲ್ಲಿಸಬೇಕು, ಭಾರತ ದಾಳಿ ಮಾಡದೇ ಇದ್ರೆ ನಾವು ಮಾಡಲ್ಲ, ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ಅಂತ ಇವಾಗ ಹೇಳಿದ್ದಾರೆ. ನ್ಯೂಕ್ಲಿಯರು ಅದು ಇದು ಅಂತೆಲ್ಲ ಭಾಳ ಮಾತಾಡ್ತಾ ಇದ್ರು. ಈಗೊಂದು Rafale ಅಂತ ಒಂದು ಕೊಟ್ಟಿದೆ ಭಾರತ, ಅದು ಆಯಿತು ಸಾಕು, ಇಲ್ಲಿಗೆ ನಿಲ್ಲಿಸಬೇಕು ಇಲ್ಲಿಗೆ ನಿಲ್ಲಿಸಬೇಕು ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಈಗ ಖ್ವಾಜಾ ಆಸೀಫ್. ಆದರೆ ನಮ್ಮ ಮಾಜಿ ಸೇನಾ ಮುಖ್ಯಸ್ಥ ಮುಕುಂದ್ ನರವನೆ ಪಿಕ್ಚರ್ ಅಭಿ ಬಾಕಿ ಹೈ ಅಂತ ಹೇಳಿರೋದು ಎಲ್ಲರ ಗಮನ ಸೆಳೀತಾ ಇದೆ ಈಗ.
ಇನ್ ಏನು ಪಿಕ್ಚರ್ ಬಾಕಿ ಇದೆ ಅಂತ. ಏನೋ ಒಂದು ಕಡೆ ಜಮ್ಮು ಕಾಶ್ಮೀರದ ಪ್ಯಾಂಪೋರ್ನಲ್ಲಿ ಪಾಕ್ ಜೆಟ್ಗಳನ್ನು ಹೊಡೆದು ಹಾಕಲಾಗಿದೆ. ಅವರು ಮಿಸ್ಅಡ್ವೆಂಚರ್ ಮಾಡಕ್ಕೆ ಬಂದಾಗ, ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಬಂದಾಗ ಹೊಡೆದು ಹಾಕಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಆದರೆ ಇದು ಕೂಡ ಇನ್ನೂ ಕನ್ಫರ್ಮ್ ಆಗಿಲ್ಲ. ಅಲ್ಲಿನ ಜಮ್ಮು ಭಾಗದಲ್ಲಿ ಉಯಾನ್ ಅನ್ನೋ ಹಳ್ಳಿಯಲ್ಲಿ ಈ ಘಟನೆ ಆಗಿದೆ ಅನ್ನೋ ಮಾಹಿತಿ. ಕೆಲ ಮೂಲಗಳ ಪ್ರಕಾರ ಇದು Pakistan ದ fighter jet J F seventeen Thunder ಅಂತ ಹೇಳಲಾಗ್ತಿದೆ. ಇದು ಭಾರತದ ಏರ್ ಸ್ಪೇಸ್ಗೆ ನುಗ್ಗೋಕೆ ಟ್ರೈ ಮಾಡಿದಾಗ ನಮ್ಮ ಆಕಾಶ್ ಮಿಸೈಲ್ ಅದನ್ನು ಹೊಡೆದು ಹಾಕಿದೆ ಅನ್ನೋ ಮಾಹಿತಿ. ಆದರೆ ಸದ್ಯಕ್ಕೆ ಈ ಬಗ್ಗೆ ಯಾವುದೇ ಕ್ಲಾರಿಟಿಯನ್ನು ನಮ್ಮ ಅಫಿಷಿಯಲ್ ಸೋರ್ಸಸ್ ಕೊಟ್ಟಿಲ್ಲ. ಏನು ಎಲ್ ಒ ಸಿ ಗಡಿಯಲ್ಲಿ ಭಾರೀ ದಾಳಿ ಪ್ರತಿದಾಳಿ ನಡೀತಿರೋದು ಕನ್ಫರ್ಮ್. ಭಾರತೀಯ ಪಡೆಗಳ ಮೇಲೆ ಈ Pakistan ದ ಪೋಖ್ರಿ ಸೇನೆ ಆರ್ಟಿಲರಿ ಮೂಲಕ, ಅಂದರೆ ನಿಲ್ಸ್ಕೊಂಡು ಫೈರ್ ಮಾಡ್ತಾರಲ್ಲ ಈ ಸಣ್ಣ ಸಣ್ಣ ತೋಪುಗಳು, ಫಿರಂಗಿಗಳು, ಅವುಗಳ ಮೂಲಕ ಒಂದಷ್ಟು ಹಾರಿಸಿದ್ದಾರೆ. ಅದಕ್ಕೆ ಪ್ರಪೋರ್ಷನೇಟ್ ಆಗಿ ಅವರೆಷ್ಟು ಹಾರಿಸಿದಾರೋ ಅದಕ್ಕಿಂತ ಇನ್ನೊಂಚೂರು ಜಾಸ್ತಿ ಫೋರ್ಸ್ನಲ್ಲಿ ಭಾರತೀಯರು ಕೂಡ, ಭಾರತೀಯ ಸೇನೆ ಕೂಡ ತಿರುಗೇಟನ್ನು ಕೊಟ್ಟಿದೆ. ಈ ಹೊಡೆದಾಟದಲ್ಲಿ ಇದುವರೆಗೂ ಕೂಡ ಏಳು ನಾಗರಿಕರಿಗೆ ಪ್ರಾಣಹಾನಿಯಾಗಿದೆ ಭಾರತದ ಸೈಡ್ನಲ್ಲಿ. ಅದರಲ್ಲಿ ಮಹಿಳೆಯರು ಮತ್ತು ಇಬ್ಬರು ಮಕ್ಕಳು ಕೂಡ ಇದ್ದಾರೆ ಅಂತ ಮಾಹಿತಿ. ಮೂವತ್ತೆಂಟು ಜನ ಗಾಯಗೊಂಡಿದ್ದಾರೆ. ಗಡಿಯಲ್ಲಿ ಅವರು ನಾಗರಿಕ ಜಾಗಗಳು ಯಾವುದು, ಸೇನೆಯ ಜಾಗಗಳು ಯಾವುದು ಅಂತ ನೋಡಿದ್ರೆ ಎರ್ರಾಬಿರಿ ಫೈರಿಂಗ್ ಮಾಡಿದ್ದಾರೆ. ಭಾರತೀಯರು ಕೂಡ, ನಮ್ಮ ಸೇನೆಯರು ಕೂಡ ಸರಿಯಾಗಿ ವಾಪಸ್ ಅವರಿಗೆ ಹೊಡೆದಿದ್ದಾರೆ. ಅವ್ರ ಸೈಡ್ ಇಪ್ಪತ್ತೈದಕ್ಕೂ ಅಧಿಕ ಸಾವು ನೋವು ಆಗಿದೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಇದು ಸಪರೇಟ್, ಇದು ಬಾರ್ಡರ್ನಲ್ಲಿ. ಅಮಿತ್ ಶಾ ಜಮ್ಮು ಕಾಶ್ಮೀರ ಪೊಲೀಸರೊಂದಿಗೆ ಮತ್ತು ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾರೊಂದಿಗೂ ಕೂಡ ಟಚಲ್ಲಿದ್ದಾರೆ ಅನ್ನೋ ಮಾಹಿತಿ ಇದೆ. ಇತ್ತ ವಿದೇಶಾಂಗ ಇಲಾಖೆ ಕೂಡ ಕಾರ್ಯಪ್ರವೃತ್ತವಾಗಿದೆ. Operation Sindhoor ಕಾರ್ಯಾಚರಣೆ ಬಗ್ಗೆ America, Russia, U K, Saudi Arabia ಹಾಗೂ ಯುಎಇ ರಾಷ್ಟ್ರಗಳಿಗೆ ಮಾಹಿತಿಯನ್ನು ಕೊಟ್ಟಿದೆ. ಭಾರತೀಯ ಅಧಿಕಾರಿಗಳು ಈ ದೇಶಗಳ ಅಧಿಕಾರಿಗಳಿಗೆಲ್ಲ ಆಪರೇಷನ್ ಬಗ್ಗೆ ಬ್ರೀಫ್ ಕೊಟ್ಟಿದ್ದಾರೆ. ಇನ್ನು ಭಾರತದ ಈ ಬಿಗ್ ಆಪರೇಷನ್ ಅಲ್ಲಿ ಇಲ್ಲಿವರೆಗೂ ನೂರಕ್ಕೂ ಅಧಿಕ ಉಗ್ರರು ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಅದರಲ್ಲೂ ಪಾಕ್ನ ಬಾಹವಲ್ಪುರ್ನಲ್ಲಿನ ದಾಳಿಯಲ್ಲಿ ಬರೀ ಅದು ಒಂದರಲ್ಲೇ ನೂರಕ್ಕೂ ಅಧಿಕ ಉಗ್ರರ ಪ್ರಾಣ ಹೋಗಿದೆ ಅನ್ನೋ ಮಾಹಿತಿ ಇದೆ. ಉಳಿದೆಲ್ಲ ಕಡೆಯ ದಾಳಿಗಳನ್ನು ಸೇರಿಸಿದಾಗ ಇನ್ನೂ ದೊಡ್ಡ ಸಂಖ್ಯೆಯಲ್ಲಿ ಉಗ್ರ ಸಂತಾನಗಳು ಭಸ್ಮ ಆಗಿವೆ ಅನ್ನೋ ಮಾಹಿತಿ. ಇನ್ನು ವೆರಿ ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ಆಪರೇಷನ್ ಸಿಂಧೂರ್ನಲ್ಲಿ ಕೇವಲ ವಾಯುಪಡೆ ಮಾತ್ರ ಅಲ್ಲ, ನೌಕಾಪಡೆ ಕೂಡ ಅಧಿಕೃತವಾಗಿ ಭಾಗಿಯಾಗಿದೆ. ನೇವಲ್ ಅಸೆಟ್ಸ್ನ ಯೂಸ್ ಮಾಡಲಾಗಿದೆ ಅಂತ ಭಾರತ ಸರ್ಕಾರವೇ ಹೇಳಿದೆ. ಆದರೆ ಹೇಗೆ ಅಂತ ಹೇಳಿಲ್ಲ. ನೌಕಾಪಡೆಯ ಸೀಬೋರ್ನ್ ಮತ್ತು ಏರ್ ಆಪರೇಷನ್ ವಿಮಾನಗಳು ಇದರಲ್ಲಿ ಭಾಗಿಯಾಗಿದ್ರು ಅಂತ ಭಾರತೀಯ ಸೇನೆ ಕಡೆಯಿಂದ ಅಫಿಷಿಯಲ್ ಆಗಿ ಮಾಹಿತಿಯನ್ನು ಕೊಡಲಾಗಿದೆ. ವಾಯು ಮಾರ್ಗದ ಮೂಲಕ ಮಾಡಿದ ಈ ದಾಳಿಗೆ ಸೀಬೋರ್ನ್ ಅಂದರೆ ಸಮುದ್ರದಲ್ಲಿದ್ದ ನಮ್ಮ ನೇವಲ್ ಆಸಿಡ್ಸ್ ಕೂಡ ಕೋಆರ್ಡಿನೇಟ್ ಮಾಡಿಕೊಂಡು ದಾಳಿಯಲ್ಲಿ ಪಾಲ್ಗೊಂಡಿದ್ವು ಅಂತ ಹೇಳಿದ್ದಾರೆ. ಬಟ್ ನೇವಿ ಏನು ಮಾಡಿದೆ ಅನ್ನೋದನ್ನ ಇನ್ನು ಬಹಿರಂಗಪಡಿಸಿಲ್ಲ. ಇನ್ನು ಸ್ನೇಹಿತರೆ, ಉತ್ತರ ಭಾರತದ ಹಲವು ಏರ್ಪೋರ್ಟ್ಗಳನ್ನು ಕ್ಲೋಸ್ ಮಾಡಲಾಗಿದೆ. ಜಮ್ಮು, ಶ್ರೀನಗರ, ಲೇ, ಜೋಧ್ಪುರ್, ಅಮೃತ್ಸರ್, ಭುಜ್, ಜಾಮ್ನಗರ್, ಬಿಕಾನೇರ್, ಧರ್ಮಶಾಲಾ, ಚಂಡೀಗಢ ಹಾಗೂ ರಾಜ್ಕೋಟ್ ಏರ್ಪೋರ್ಟ್ಗಳನ್ನು ಬಂದ್ ಮಾಡಲಾಗಿದೆ. ಇಂಡಿಗೋ, ಸ್ಪೈಸ್ ಜೆಟ್ ಹಾಗೂ ಏರ್ India ಎಕ್ಸ್ಪ್ರೆಸ್ ಏರ್ಲೈನ್ಗಳೆಲ್ಲ ಸದ್ಯದ ಪರಿಸ್ಥಿತಿಯನ್ನ ಮೈಂಡಲ್ಲಿಟ್ಕೊಂಡು ಈ ಕ್ರಮ ತಗೊಂಡಿದ್ದಾರೆ. ಮೇ ಏಳರ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಬಂದ್ ಮಾಡಲಾಗಿದೆ. ಅದಾದ್ಮೇಲೆ ಮತ್ತೆ ಸಿಚುವೇಶನ್ ನೋಡಿಕೊಂಡು ಡಿಸೈಡ್ ಮಾಡ್ತಾರೆ. ಅಂದ್ರೆ ಪಾಕ್ ಗಡಿಯಲ್ಲಿ ಮತ್ತೆ ಉದ್ವಿಗ್ನತೆ ಜೋರಾದರೆ ಇನ್ನೂ ಕೆಲ ಗಂಟೆಗಳ ಕಾಲ ಅಥವಾ ದಿನಗಳ ಕಾಲ ಏರ್ ಟ್ರಾವೆಲಿಂಗನ್ನು ಈ ಝೋನ್ನಲ್ಲಿ, ಈ ಪ್ರದೇಶದಲ್ಲಿ ಹಾಲ್ಟ್ ಮಾಡಬಹುದು. ಏನೋ ಪಾಕ್ ಗಡಿಯಲ್ಲಿ ಸದ್ಯದ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಜಮ್ಮು ಕಾಶ್ಮೀರದ ಹಲವು ಪ್ರದೇಶಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಅಲ್ಲಿನ ಕುಪ್ವಾರ, ಸಾಂಬಾ, ಜಮ್ಮು, ಕಥುವಾ, ರಜೌರಿ ಹಾಗೂ ಪೂಂಚ್ ಜಿಲ್ಲೆಗಳಲ್ಲಿ ಎಲ್ಲ ಕಡೆ ರಜೆ ಘೋಷಿಸಲಾಗಿದೆ ಅಂತ ಡಿವಿಷನಲ್ ಕಮಿಷನರ್ ಆಫ್ ಜಮ್ಮು ಆದೇಶ ಹೊರಡಿಸಿದ್ದಾರೆ. ಇನ್ನು ನಮ್ಮ ಪಂಜಾಬ್ನ ಅಮೃತ್ಸರ್, ಫಾಜಿಲ್ಕಾ ಹಾಗೂ ಫಿರೋಜ್ಪುರ್ ಗಡಿಯಲ್ಲಿರೋ ಶಾಲಾ ಕಾಲೇಜುಗಳನ್ನು ಕ್ಲೋಸ್ ಮಾಡಲಾಗಿದೆ. ಮತ್ತೊಂದು ಕಡೆ ಭಾರತದ ಈ ಹೊಡೆತಕ್ಕೆ Pakistan ಅಕ್ಷರಶಃ ಬೆಚ್ಚಿ ಬಿದ್ದಿದೆ, ಬೆವತು ಹೋಗಿದೆ. ಪಾಕ್ ರಾಜಧಾನಿ ಇಸ್ಲಾಮಾಬಾದ್ ಹಾಗೂ ಅಲ್ಲಿನ ಪಂಜಾಬ್ ಪ್ರಾಂತದಲ್ಲಿರೋ ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲಾಗಿದೆ. ಇನ್ನು ಉಗ್ರರ ವಿರುದ್ಧದ ದಾಳಿ ಬಗ್ಗೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಪ್ರೌಡ್ ಆಫ್ ಆರ್ಮ್ ಫೋರ್ಸಸ್ ಅಂದರೆ ಪಹಲ್ಗಾಮ್ ದಾಳಿಗೆ ಪ್ರತಿಕಾರವಾಗಿ ನೋಡ್ರಿ ನಮ್ಮ ಸೇನೆ ಹೇಗೆ ಪ್ರತಿದಾಳಿ ಮಾಡಿದೆ, ಭಾರತೀಯ ಸಶಸ್ತ್ರ ಪಡೆಗಳ ಬಗ್ಗೆ ನಮಗೆಲ್ಲ ಹೆಮ್ಮೆ ಅಂತ ಹೇಳಿದ್ದಾರೆ. ಹಾಗೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಉಗ್ರರು ಜನರ ಮೇಲೆ ದಾಳಿ ಮಾಡಿದ್ರೆ ಹೆಂಗ್ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಹೇಳಿದ್ದಾರೆ. ಜೊತೆಗೆ ಉಗ್ರವಾದವನ್ನ ಬೇರು ಸಮೇತ ಕಿತ್ತು ಹಾಕೋಕೆ ನಮ್ಮ ಸರ್ಕಾರ ಕಮಿಟ್ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಜೈಶಂಕರ್ ಕೂಡ ಮಾತನಾಡಿದ್ದಾರೆ. ಜಗತ್ತು ಉಗ್ರವಾದವನ್ನ ಸಹಿಸಿಕೊಳ್ಳೋದಿಲ್ಲ ಅಂತ ಜೈಶಂಕರ್ ಹೇಳಿದ್ದಾರೆ. ಇನ್ನು ಭಾರತದ ಈ ದಾಳಿಗೆ ಇಸ್ರೇಲ್ ತಕ್ಕ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಭಾರತ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳೋಕೆ ಕಮಿಟ್ ಆಗಿದೆ, ಆ ಹಕ್ಕು ಅವರಿಗಿದೆ. ಇಸ್ರೇಲ್ ಅದನ್ನ ಸಪೋರ್ಟ್ ಮಾಡುತ್ತೆ. ಅಮಾಯಕರ ಜೀವ ತೆಗೆಯೋ ಉಗ್ರರು ತಮಗೂ ಸೇಫ್ ಜಾಗ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂತ ಭಾರತದಲ್ಲಿರೋ ಇಸ್ರೇಲ್ ರಾಯಭಾರಿ ರುವೇನ್ ಅಜರ್ ಹೇಳಿದ್ದಾರೆ. ಚೈನಾ ಕೂಡ ರಿಯಾಕ್ಟ್ ಮಾಡಿದೆ. ಏನ್ ಹೇಳಿದ್ದಾರೆ? ಭಾರತದ ಈ ಆಪರೇಷನ್ ಬಗ್ಗೆ ನಮಗೆ ರಿಗ್ರೆಟ್ಸ್ ಇದೆ, ವಿಷಾದ ಇದೆ ಅಂತ ಚೀನಾ ವಿದೇಶಾಂಗ ಸಚಿವಾಲಯ ಡಿಪ್ಲೊಮ್ಯಾಟಿಕ್ ಹೇಳಿಕೆ ಕೊಟ್ಟಿದೆ. ಖಂಡಿಸ್ತೀವಿ ಅಂತ ಹೇಳಿಲ್ಲ, ಅಯ್ಯೋ ಪಾಪ ಪಾಕು ಅಂತನೂ ಹೇಳಿಲ್ಲ, ಓ ದಾಳಿ ಆಗೋಯ್ತಾ ಅಂತ ಅಷ್ಟೇ ಹೇಳಿದ್ದಾರೆ, ಏನೂ ಹೇಳಿಲ್ಲ, ಅಡ್ಡಗೋಡ ಮೇಲೆ ದೀಪ ಇಟ್ಟಂಗೆ ಹೇಳಿದ್ದಾರೆ. ಜೊತೆಗೆ ವೆರಿ ಇಂಟ್ರೆಸ್ಟಿಂಗ್ ಏನು ಅಂದರೆ, ಎಲ್ಲ ರೀತಿಯ ಭಯೋತ್ಪಾದನೆಯನ್ನು ವಿರೋಧಿಸ್ತೀವಿ ಅಂತ ಚೀನಾ ಹೇಳಿದೆ. Pakistan ದೊಂದಿಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಬರ್ತಿದ್ದವರು ನಿನ್ನೆ ತನಕ ಇವತ್ತು Pakistan ಕ್ಕೆ ಕೈ ಬಿಟ್ಬಿಟ್ಟಿದ್ದಾರೆ. ಇವಾಗ ಏನು ಹೇಳಿದ್ದಾರೆ ಗೊತ್ತಾ? ಎಲ್ಲ ರೀತಿಯ ಭಯೋತ್ಪಾದನೆಯನ್ನು ವಿರೋಧಿಸ್ತೀವಿ ಅಂತ ಹೇಳಿದ್ದಾರೆ ದಾಳಿ ಮಾಡಿದ ಮರುಕ್ಷಣ ಚೀನಿಯರು. ಜೊತೆಗೆ ದಾಳಿ ಆಗಿದ್ದಕ್ಕೆ ವಿಷಾದ ಇದೆ ಅಂತ ಹೇಳಿದ್ದಾರೆ. ಖಂಡಿಸಿಲ್ಲ Pakistan ವನ್ನ ಈ ಡಾಲರ್ ಡ್ಯಾಡಿ ಚೀನಾ ಕೂಡ ಕೈ ಬಿಟ್ಟಂಗಾಯ್ತು ಈಗ. ಜೊತೆಗೆ ಭಾರತ Pakistan ಯಾವಾಗಲೂ ನೆರೆಹೊರೆಯವರಾಗಿರ್ತಾರೆ, ನಮಗೂ ನೆರೆಹೊರೆಯವರಾಗಿರ್ತಾರೆ. ಹಾಗಾಗಿ ಈ ಸಿಚುವೇಶನ್ ಬಗ್ಗೆ ನಮಗೆ ಕಳವಳ ಇದೆ. ಪರಿಸ್ಥಿತಿ ಇನ್ನಷ್ಟು ಹದಗೆಡೋದನ್ನು ಎರಡೂ ರಾಷ್ಟ್ರಗಳು ಅವಾಯ್ಡ್ ಮಾಡಬೇಕು. ಹೊಸ ನಿರ್ಧಾರಗಳನ್ನು ತಗೊಳ್ಳೋದ್ರಿಂದ ಹಿಂದೆ ಸರಿಬೇಕು. ಶಾಂತಿ ಹಾಗೂ ಸ್ಟೆಬಿಲಿಟಿಗೆ ಮೊದಲ ಆದ್ಯತೆ ಕೊಡಿ ಅಂತಷ್ಟೇ ಹೇಳಿದೆ. ಆದರೆ Pakistan ಯಾವಾಗಲೂ ಬಹಳ ಹೊಗಳೋ, ಓ ನಮ್ಮ ಕುಲಬಾಂಧವರು ಅಂತ ಯಾವಾಗಲೂ ಹೊಗಳ್ತಿರ್ತಾರೆ. ಪಾಕಿಸ್ತಾನಿಯರಿಗೆ ನೀವು ಹಾಲಿವುಡ್ ಎಲ್ಲ ನೋಡಬೇಡಿ, ಟರ್ಕಿಶ್ ಸೀರಿಯಲ್ ಎಲ್ಲ ನೋಡಿ ಅಂತ ಹೇಳ್ತಾರೆ. ಅಲ್ಲಿನ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಮ್ರಾನ್ ಖಾನ್ ಕೋವಿಡ್ ಟೈಮ್ನಲ್ಲಿ, ಲಾಕ್ಡೌನ್ ಟೈಮ್ನಲ್ಲಿ ಮನೇಲಿ ಕೂತ್ಕೊಂಡು ನೀವು ಎಲ್ಲ ಹಾಲಿವುಡ್ನವ್ರು ಮಾಡಿರೋ ಗಲೀಜೆಲ್ಲ ನೋಡಬೇಡಿ, ನೀವು ನೀವು ಟರ್ಕಿಶ್ ಸೀರಿಯಲ್ಗಳನ್ನು ನೋಡಿ ಅಂತ ಪಿ ಎಂ ಒಂದು ಕರೆ ಕೊಟ್ಟಿದ್ರು ಜನಕ್ಕೆ. ಸೊ ಅವರು ಟರ್ಕಿ ಅವ್ರನ್ನ ನಮ್ಮ ಕುಲ ಬಾಂಧವರು ಅಂತ ಪರಿಗಣಿಸ್ತಾರೆ. ಟರ್ಕಿ ಕೂಡ ಅಷ್ಟೇ ಸಪೋರ್ಟ್ ಮಾಡುತ್ತೆ Pakistan ಕ್ಕೆ. ನ್ಯಾಟೋ ಕಂಟ್ರಿ ಟರ್ಕಿ ಅವರು ಮಾತ್ರ ಭಾರತದ ದಾಳಿಗೆ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಪಾಕ್ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿದೆ. ಪಾಕ್ನ ಸಾರ್ವಭೌಮತ್ವವನ್ನು ಉಲ್ಲಂಘಿಸುವ ಭಾರತದ ಅಪ್ರಚೋದಿತ ದಾಳಿಗೆ ನಮ್ಮ ವಿರೋಧ ಇದೆ. ಈ ವಿಚಾರದಲ್ಲಿ ಪಾಕ್ ಜೊತೆ ದೃಢವಾಗಿ ನಿಲ್ತೀವಿ ಅಂತ ಟರ್ಕಿ ವಿದೇಶಾಂಗ ಸಚಿವ ಹಕಾನ್ ಫಿದಾನ್ ಹೇಳಿದ್ದಾರೆ. ಅಲ್ಲದೆ ಭಾರತದ ದಾಳಿ ಬಗ್ಗೆ ಈ ಹಕಾನ್ ಪಾಕ್ನ ವಿದೇಶಾಂಗ ಸಚಿವ ಇಶಕ್ ದರ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರಂತೆ. ಜೊತೆಗೆ Pakistan ಕ್ಕೆ ಏನು ಹೇಳಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದೊಡ್ಡದಾಗಿ ಫಾರಿನ್ ಮೀಡಿಯಾದಲ್ಲಿ ಬಂದಿದ್ದ Pakistan ದ ರಕ್ಷಣಾ ಸಚಿವ ರಕ್ಷಣಾ ಸಚಿವ ಈ ಖವಾಜಾ ಆಸಿಫ್ ಏನು ಹೇಳಿದ್ರು, ನಾವು ಭಾರತದ ಐದು ಫೈಟರ್ ಜೆಟ್ಗಳನ್ನು ಹೊಡೆದು ಹಾಕಿದ್ದೀವಿ ಅಂತ ಹೇಳಿ ಮೂರ್ಖತನದ ಹೇಳಿಕೆಯನ್ನು ಕೊಟ್ಟಿದ್ರು. ಜನ ಹಿಡ್ಕೊಂಡ್ರಲ್ಲ, ತೋರ್ಸಪ್ಪ ಎಲ್ಲಿದೆ ಫೈಟರ್ ಜೆಟ್ ಹೊಡೆದಿರೋದು ಅಂತ ಹೇಳಿ. ಈಗ ಇಲ್ಲ ಇಲ್ಲ ಹಾಗೇನಿಲ್ಲ, ಆ ಥರ ಏನೂ ಆಗಿಲ್ಲ, ನಾವು ಯಾವ ಸೈನಿಕರನ್ನು ಬಂಧಿಸೂ ಇಲ್ಲ ಅಂತೆಲ್ಲ ಕಥೆಯನ್ನು ಹೊಡೆದಿದ್ದಾರೆ ಈ ಖ್ವಾಜಾ ಆಸಿಫ್. ಭಾರತ ಇಷ್ಟಕ್ಕೆ ನಿಲ್ಲಿಸಬೇಕು ಅಂತ ನಾಟಕ ಆಡ್ತಾ ಇದ್ದಾರೆ ಈಗ. ಏನು ಸ್ನೇಹಿತರೆ, next back to back high level ಮೀಟಿಂಗ್ಗಳು ಈಗ ಶೆಡ್ಯೂಲ್ ಆಗಿದ್ದಾವೆ. ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ, ನ್ಯಾಷನಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತೆ, ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಸೇರಿದ ಹಾಗೆ ಸಾಲು ಸಾಲು ಮೀಟಿಂಗ್ಗಳು ಶೆಡ್ಯೂಲ್ ಆಗಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಏನೇ ಮಾಹಿತಿ ಬಂದರೂ ಕೂಡ ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇರ್ತೀವಿ ನಾವು. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಂತೆ ಇದು ನಾಲ್ಕನೇ ಕ್ವಿಕ್ ಅಪ್ಡೇಟ್ ನಾವು ನಿಮ್ಮ ಮುಂದೆ ತರ್ತಾ ಇರುವಂಥದ್ದು. ಸ್ಕ್ರೀನ್ ಮೇಲೂ ಕೂಡ ಈ ಪ್ರೀವಿಯಸ್ ನಮ್ಮ ವರದಿಗಳ ಲಿಂಕ್ಸ್ ಕಾಣಿಸ್ತಾ ಇದೆ. ಟ್ಯಾಪ್ ಮಾಡೋ ಮೂಲಕ ನೀವು ಇದರಲ್ಲಿ ಯಾವ್ದಾದ್ರು ರಿಪೋರ್ಟ್ಸ್ಗೂ ಕೂಡ ಜಂಪ್ ಆಗ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.